ಡಿಸೆಂಬರ್ ತಿಂಗಳಲ್ಲಿ ಸಂಸತ್ ಭವನದಲ್ಲಿ ಗೃಹ ಮಂತ್ರಿ, ನಾಲಾಯಕ್ ಗೃಹ ಮಂತ್ರಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಏನು ಪದ ಬಳಸವ್ರೆ, ಅದನ್ನು ವಿರೋಧಿಸುತ್ತಾ ಈ ದಿವಸ ನಮ್ಮ ಕೋಲಾರ ನಗರ ಸಂಪೂರ್ಣವಾಗಿ ಯಶಸ್ವಿಯಾಗಿ ಬಂದನ್ನು ಆಚರಣೆ ಮಾಡಿ ಮುಷ್ಕರ ಮಾಡುತ್ತಾ ಇದ್ದೀವಿ. ತುರ್ತು ಸೇವೆ ಅಂದರೆ ಆಂಬುಲೆನ್ಸು, ಹಾಲು, ಆರೋಗ್ಯ ಇಲಾಖೆ ಬಿಟ್ಟು ಎಲ್ಲ ಸಂಪೂರ್ಣವಾಗಿ ಬಂದ್ ಮಾಡಿ ನಮ್ಮನ್ನು ಸಹಕಾರ ಕೊಟ್ಟವ್ರೆ. ಈ ಸಹಕಾರ ಉದ್ದೇಶ, ಈ ಸಂದೇಶ ಏನಂದರೆ, ನಾವೆಲ್ಲ ಸಂವಿಧಾನ ವಿರೋಧ ನಡ್ಕೊಂಡಿದ್ದ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧವಾಗಿ ಇರುತ್ತೆ ಅಂತ ಒಂದು ಅದ್ಭುತವಾದ ಕಠಿಣವಾದ ಸಂದೇಶವನ್ನು ಜನ ಕೂಡ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಈ ಮುಷ್ಕರಕ್ಕೆ ಅವರು ತೀರ್ಪು ಕೊಟ್ಟಿದ್ದಾರೆ ಅಂತ ಒಂದು ಸಂದೇಶವನ್ನು ಹೇಳ್ತಾ ಇದ್ದೀವಿ. ಈ ಮಂತ್ರಿಯನ್ನು, ಈ ಗಡೀಪಾರನ್ನು ಸಂಪುಟದಿಂದ ವಜಾ ಮಾಡೋವರೆಗೂ, ಈ ಹಳ್ಳಿಯಿಂದ ಶುರು ಆಗಿದೆ, ಡೆಲ್ಲಿವರೆಗೂ ಹೋಗುತ್ತೆ ಈ ಹೋರಾಟ. ಈ ಹೋರಾಟವನ್ನು ಹಿಂಗೆ ಮುಂದೆ ಹೊರ್ಕೊಂಡು ನಾವು ಹೋಗ್ತೀವಿ ಅಂತ ಈ ದಿನ ನಾವು ಇಲ್ಲಿಂದ ನಮ್ಮ ಕೋಲಾರ ಮುಖಂಡರುಗಳಾದ ಐದ್ಗಂಟೆ ಉಪಾಧ್ಯಕ್ಷರು ಹಿದಾಯತುಲ್ಲಾ ಸಾಹೇಬರ ನೇತೃತ್ವದಲ್ಲಿ ಇದು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂದೇಶನ ಕಳಿಸ್ತಾ ಇದ್ದೀವಿ. ಇದೇ ನಮ್ಮ ಸಂದೇಶ ಅಂತ ಕಡಾಖಂಡಿತವಾಗಿ ಖಂಡಿಸ್ತೀವಿ. ಹಾಗೂ ಆದಷ್ಟು ಬೇಗ ಪ್ರಧಾನಮಂತ್ರಿಯನ್ನು ಈ ಒಂದು ಸಂಪುಟದಿಂದ ವಜಾ ಮಾಡಬೇಕಂತ ನಾವು ಒತ್ತಾಯಿಸ್ತೀವಿ.
ಜೈ ಸರ್, ಅಯ್ಯಪ್ಪ.